ಹಾಯ್ ಸ್ನೇಹಿತರೆ, welcome to Aadi Yash Kannada YouTube channel. ಇವತ್ತಿನ ವಿಡಿಯೋದಲ್ಲಿ ಪೋಷನ್ ಟ್ರ್ಯಾಕರ್ ಆ್ಯಪ್ನಲ್ಲಿ ಹೊಸ ವರ್ಷನ್ 11.4, ಇದು ಹೊಸ ಆವೃತ್ತಿಯಾಗಿದೆ. ಸೊ ಇದನ್ನು ನೀವು ಅಪ್ಡೇಟ್ ಮಾಡಿಕೊಳ್ಳಬೇಕಾಗುತ್ತೆ. ಅಪ್ಡೇಟ್ ಮಾಡ್ಕೊಳ್ಳೋದ್ರಿಂದ ಏನಪ್ಪ ಪ್ರಯೋಜನ ಅಂತ ಕೇಳಿದಾಗ, ಸರ್ವರ್ ಪ್ರಾಬ್ಲಮ್ ಇರೋದಿಲ್ಲ, ಮಿರರ್ ಬಗ್ ಪಿಕ್ಸೆಲ್ ಪ್ರಾಬ್ಲಮ್ ಇರೋದಿಲ್ಲ. ಜೊತೆಗೆ ಫಲಾನುಭವಿಗಳನ್ನು ಈಸಿಯಾಗಿ ನೀವು ಸುಲಭವಾಗಿ ಸೇರಿಸ್ಕೋಬೋದು. ಜೊತೆಗೆ ಫಲಾನುಭವಿಗಳನ್ನು ಈಸಿಯಾಗಿ ಸುಲಭವಾಗಿ ನೀವು ಡಿಲೀಟ್ ಮಾಡ್ಬೋದು. ಪ್ರತಿಯೊಬ್ಬರು ಈ 11.4 ವರ್ಷನನ್ನು ಅಪ್ಡೇಟ್ ಮಾಡಿಕೊಳ್ಳಬೇಕಾಗುತ್ತೆ. ಮಾಡ್ಕೋಬೇಕಂದ್ರೆ ನೀವೇನು ಮಾಡಬೇಕಂತ ಕೇಳಿದಾಗ, ಈಗಾಗಲೇ ನಿಮ್ಮ ಬಳಿ ಪೋಷನ್ ಟ್ರ್ಯಾಕರ್ ಆ್ಯಪ್ ಇದ್ದರೆ ನೀವು ಪ್ಲೇಸ್ಟೋರ್ಗೆ ಹೋಗಬೇಕಾಗುತ್ತೆ. ಆ ಪ್ಲೇಸ್ಟೋರ್ ಮೇಲೆ ಒತ್ತಿ, ಅಲ್ಲಿ ಮೇಲೆ ಸರ್ಚ್ ಬಾಕ್ಸ್ ಅಂತ ಕಾಣಿಸ್ತದೆ ನೋಡಿ. ಆ ಸರ್ಚಲ್ಲಿ ಪೋಷನ್ ಅಂತ ಟೈಪ್ ಮಾಡಿ, POSHAN Poshan ಅಂತ ಟೈಪ್ ಮಾಡಿರಿ. ಕೆಳಗೆ ನಿಮ್ಗೆ ಗೊತ್ತಿರುವಂತಹ ಪೋಷನ್ ಟ್ರ್ಯಾಕರ್ ಆ್ಯಪ್ ಬಂದಿರ್ತದೆ. ಸೊ ಆ ಪೋಷನ್ ಟ್ರ್ಯಾಕರ್ ಆ್ಯಪ್ ನೋಡಿ, ನಿಮ್ಗೆ ಗೊತ್ತಿರುವಂಥದ್ದು, ಅದ್ರ ಮೇಲೆ ಒತ್ತಿ. ಅದ್ರ ಮೇಲೆ ಒತ್ಬಿಟ್ಟು ನೋಡಿದಾಗ ಅದು ಗ್ರೀನ್ ಕಲರಲ್ಲಿ ಅಪ್ಡೇಟ್ ಅಂತ ಕೇಳ್ತಾ ಇದೆ ನೋಡಿ. ಸೊ ಅಪ್ಡೇಟ್ ಕಾಣಿಸ್ತಾ ಇದೆಯಲ್ಲ. ಸೊ ಅಲ್ಲಿ ವಾಟ್ಸ್ ನ್ಯೂ ಅಂತ ನೋಡಿದಾಗ ಅಲ್ಲಿ ಮಿರರ್ ಬಗ್ ಫಿಕ್ಸಸ್ ಅಂತೇಳಿ. ಸೊ ಅದು ಈಗ ಹೊಸದಾಗಿ ಬಂದಿರುವಂತಹ ಒಂದು ಅಪ್ಡೇಟ್ ಇದು 11.4 ಅಪ್ಡೇಟು. ಈ ಅಪ್ಡೇಟ್ ಮಾಡಿಕೊಂಡಾಗ ಈ ಎಲ್ಲ ಉಪಯೋಗಗಳು ಇದ್ದಾವೆ. ಅದಕ್ಕಾಗಿ ಪ್ರತಿಯೊಬ್ಬರು ಈ ಅಪ್ಡೇಟನ್ನು ಮಾಡ್ಕೋಬೇಕಾಗುತ್ತೆ. ಸೊ ಈಗ ಅಪ್ಡೇಟ್ ಮೇಲೆ ಒತ್ತಿ, ಗ್ರೀನ್ ಕಲರ್ ಉಂಟು ಅಪ್ಡೇಟ್ ಮೇಲೆ ಒತ್ತಿ. ಸೊ ಈಗ ಡೌನ್ಲೋಡ್ ಆಗ್ತಾ ಇದೆ, ಅದೇ ಹೊಸದಾಗಿ ಅಪ್ಡೇಟ್ ಆಗ್ತಾ ಇದೆ. ಸೊ ಈ ಅಪ್ಡೇಟ್ ಕಂಪ್ಲೀಟ್ ಆದಮೇಲೆ, ಫುಲ್ 100% ಕಂಪ್ಲೀಟ್ ಆದಮೇಲೆ ಏನಾಗಿರುವಂಥದ್ದು, ಅಲ್ಲಿ ಓಪನ್ ಅಂತ ಬರುತ್ತೆ. 100% ಕಂಪ್ಲೀಟ್ ಆಗಬೇಕು. ಕಂಪ್ಲೀಟ್ ಆದಮೇಲೆ ಇನ್ಸ್ಟಾಲಿಂಗ್ ಅಂತ ಬಂದುಬಿಟ್ಟು ಆಮೇಲೆ ಓಪನ್ ಅಂತೇಳಿ ತೋರಿಸುತ್ತೆ. ಅದು ಗ್ರೀನ್ ಕಲರಲ್ಲಿ ತೋರಿಸುತ್ತೆ. ಕಂಪ್ಲೀಟ್ ಆಯಿತು ಈಗ ನೋಡಿ, ಈಗ ಓಪನ್ ಅಂತ ಬರುತ್ತೆ ನೋಡಿ. ಓಪನ್ ಅಂತ ಬಂದಾಗ ನೀವೇನು ಮಾಡಬೇಕು, ಆ ಗ್ರೀನ್ ಕಲರ್ ಓಪನ್ ಮೇಲೆ ಒತ್ತಬೇಕು. ಒತ್ತಿದಾಗ ಮಾತ್ರ ನಿಮಗೆ 11.4 ನೋಡಿ, ಈ ಒಂದು ಹೋಮ್ ಪೇಜ್ ಕೆಳಗೆ ಆವೃತ್ತಿ 11.4 ಅಂತೇಳಿ ಬಂತು ನೋಡಿ. ಅದೇ ಈಗ ನೀವು ಹೊಸದಾಗಿ ಮಾಡ್ಕೊಂಡಿರುವಂಥ ಅಪ್ಡೇಟು. ಈ ಅಪ್ಡೇಟನ್ನು ಚೆಕ್ ಮಾಡ್ಕೊಳ್ಳಿ ಪ್ರತಿಯೊಬ್ಬರು. ಇದಿದ್ದರೆ ಮಾತ್ರ ಹೊಸದಾಗಿ ಅಪ್ಡೇಟ್ ಆಗಿದೆ ಅಂತ ಅರ್ಥ. ಸೊ ನಂತರ ನೀವೇನು ಮಾಡಬೇಕು, ಈಗ ಡಿಪಾರ್ಟ್ಮೆಂಟ್ ಕಡೆ ಕೊಟ್ಟಿರುವಂಥ ಮೊಬೈಲ್ ನಂಬರ್ ಹಾಕಿ, MP number ಹಾಕಿ, ಲಾಗಿನ್ ಹಾಕಿ. ಲಾಗಿನ್ ಆದಾಗ ಮಾತ್ರ ಯಾವುದೇ ರೀತಿ ಸರ್ವರ್ ಪ್ರಾಬ್ಲಮ್ ಇರೋದಿಲ್ಲ. ಜೊತೆಗೆ ಸುಲಭವಾಗಿ ಮಕ್ಕಳ ತೂಕ ಎತ್ತರವನ್ನು, ಜೊತೆಗೆ THRನ್ನು, ಅಟೆಂಡೆನ್ಸು ಮತ್ತು ಹಾಜರಾತಿ ಎಲ್ಲವನ್ನೂ ಸಹ ನೀವು ಹಾಕ್ಬೋದು. ಇಷ್ಟು ಇವತ್ತಿನ ಒಂದು ಮಾಹಿತಿ. ಈ ಅಪ್ಡೇಟ್ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು. Thank you.